Yes, very good. ಏನಪ್ಪ ಮೇಡಮ್ ಅವ್ರು ಸ್ಕೂಲಲ್ಲಿ ಇದ್ರು ಬರೆಸ್ತಾರೆ, ಇಲ್ಲಿ ಬಂದ್ರು ಬರೆಸ್ತಾರೆ ಅಂತ ಅನ್ಕೋತೀರಿ? ಆ ಆಯ್ತು, ಒಂದ ಇನ್ನೊಂದು ಆಟ ಆಡೋಣ, ಡಾನ್ಸ್ ಮಾಡೋಣ, ಆಡೋಣ. ಪಟ ಪಟ ಬುಕ್ಸ್ ಎಲ್ಲ ಸೈಡಿಗೆ ಇಡ್ರಿ, ಎದೆಲ್ರಿ ಮೇಲೆ ರೌಂಡ್ ನಿಂತ್ಕೊಂಡು. ಮೇಡಮ್ ನೀವು ಭಾಗವಹಿಸ್ಬೋದು. ಸರಿ, ಬರ್ಬೋದು, ನಡೀತದೆ, ಬರ್ರಿ. ಅವ್ರು ಸಣ್ಣ ಮೇಡಮ್ ಬರ್ಬೋದು. ಸರ್ಕಲ್ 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 ಫಾಸ್ಟ್ ಬರ್ಬೇಕು ಮೇಡಮ್, ಬರ್ರಿ. ಬರ್ಬೇಕು, ಭಾಗವಹಿಸೋರು ಭಾಗವಹಿಸ್ರಿ. ಎಸ್, ವೃತ್ತಾಕಾರವಾಗಿ ನಿಂತ್ರಿ. ಎಸ್, ಹಾಡೋಣಲ್ವಾ ಒಂದು? Yes, melody melody
Melody, melody, make a melody, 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 make a melody,
make a melody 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 make a melody make a melody in my heart,
make a melody in my heart,
make a melody in my heart.
make a melody in my heart.
King of the king,
King of the king, hands up, hands up, hands up, hands up, thumbs up, thumbs up, thumbs up, thumbs up, elbow up, elbow down, elbow up, elbow down, knee bend, knee bend, neck bend, Sit down.
hands up, hands down, hands up, hands down, thumbs up, thumbs down, thumbs up, thumbs down, elbow up, elbow down, elbow up, elbow down, knee bend, knee bend, neck bend, sit down. Yes. ಇಷ್ಟ ಆಯ್ತಾ ಎಲ್ರಿಗೂ ಈ ಚಟುವಟಿಕೆ? ಹಾ, ಕ್ಲಾಸಲ್ಲಿ ನೆಕ್ಸ್ಟ್ ಟೈಮ್ ಹಾಡ್ತೀರಿ ಇದು ನೆನ್ಪಿಟ್ಕೊಂಡು. ಎಸ್, ಕಮ್ ಟು ಪ್ಲೇಸ್. ನಿಮ್ಮ ಪ್ಲೇಸಿಗೆ ಬನ್ನಿ. ನಿಮ್ಗೆ ಇದನ್ನ ಪ್ರಾಕ್ಟೀಸ್ ಮಾಡ್ಕೋರಿ. ನಿಮ್ ಸ್ಯಾಟರ್ಡೆ ಟೈಮು ಈ ಸಾಂಗ್ ಹೇಳ್ಕೊಂಡು ಎಲ್ಲ ಎಕ್ಸಸೈಸ್ಗಳನ್ನ ಮಾಡ್ಕೋಬಹುದು, ಹೌದಾ? ಈ ಒಂದು ಚಟುವಟಿಕೆ ಮಾಡಿದ್ರಿಂದ ನಿಮ್ಗೆ ಏನ್ ಅನ್ನಿಸ್ತು? ಇಲ್ಲಿ ಕೇಳ್ಬೇಕು, ಇಲ್ಲಿ ಕೇಳ್ಬೇಕು.
ಕೈ ವಾಕಿಂಗ್.
ಆ, ಏನಾಯ್ತು? ಕೈಗೆ ವಾಕಿಂಗ್ ಆಯ್ತು, ಕೈಗೆ ವಾಕಿಂಗ್ ಆಯ್ತು, ಕಾಲಿಗೆ ವಾಕಿಂಗ್ ಆಯ್ತಾ, ಸೊಂಟಕ್ಕೆ, ಆಮೇಲೆ ಎಕ್ಸಸೈಸ್ ಆಯ್ತು ಅನ್ಬೇಕು. ಏನ ನೆಕ್ಕಿಗೆ, ಹಾ, ಸೊಂಟಕ್ಕೆ ಮತ್ತೆ ಕೈಗೆ ಏನಾಯ್ತು? ಎಕ್ಸಸೈಸ್ಗಳು ಆಯ್ತು. ಓಕೆ, ಫೈನ್. ನೆಕ್ಸ್ಟ್ ಮತ್ತೊಂದು, ಇವಾಗ ನೀವು ಹೇಳಿದ್ರಿ ಎಕ್ಸಸೈಸ್ ಆಯ್ತಂತ. ಈಗ ನಾ ಏನ್ ಹೇಳ್ದೆ? ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಡೌನ್ ಹೇಳಿದೆ, ಹೌದಾ? ಹ್ಯಾಂಡ್ಸ್ ಅಪ್ ಅಂದಾಗ ಕೈ ಏನ್ ಮಾಡಿದ್ರಿ? ಸ್ಟ್ರೈಟ್ ಆಗಿ ಮೇಲ್ ಮಾಡಿದ್ರಿ, ಹೌದಾ? ಮಾಡ್ರಿ, ಮೇಲ್ ಮಾಡ್ರಿ, ಕುತ್ತಲ್ಲೇ ಮಾಡ್ರಿ, ಹ್ಯಾಂಡ್ಸ್ ಡೌನ್ ಮಾಡ್ರಿ. ಈಗ ನಿಮ್ಗೆ ಕೈಗಳು ಸ್ಟ್ರೈಟ್ ಆಗಿತ್ತ, ಬೆಂಡ್ ಆಗಿತ್ತ? ಸ್ಟ್ರೈಟ್ ಆಗಿತ್ತ. ಅದೇ ಎಲ್ಬೋ ಅಪ್, ಎಲ್ಬೋ ಡೌನ್ ಮಾಡಿದ್ವಿ, ಅವಾಗ ಏನ್ ಅನ್ನಿಸ್ತು? ಬೆಂಡ್ ಆಯ್ತು. ಏನಾಯ್ತು? ಬೆಂಡ್ ಆಯ್ತು. ಈಗ ನನಗೆ ಹೇಳ್ರಿ, ನಮ್ ಎಲ್ಲಾ ಮೂಳೆಗಳು ಹಿಂಗ್ ನೆಟ್ ನೆಟ್ ಸ್ಟ್ರೈಟ್ ಸ್ಟ್ರೈಟ್ ಆಗಿದ್ದೀರಿ, ಏನ್ ಅನ್ನಿಸ್ತಿತ್ತು? ಎಲ್ಲ ಮೂಳೆ ಇಲ್ಲೆಲ್ಲೂ ಬೆಂಡೆ ಆಗ್ತಿರ್ಲಿಲ್ಲಪ್ಪ, ಬೆರಳುಗಳು ಹಿಂಗಿತ್ತಲ್ಲ, ಹಿಂಗ್ ಬೆಂಡೆ ಆಗ್ತಿರ್ಲಿಲ್ಲಪ್ಪ ಅಂದ್ರೆ ಊಹೆ ಮಾಡ್ಕೊಳ್ರಿ ಹೆಂಗಿರ್ತಿತ್ತು?
ಹಿಂಗಿರ್ತಿತ್ತು, ಉದ್ದಾನೆ ಮಾಡಕ್ ಆಗ್ತಿರ್ಲಿಲ್ಲ. ಯಾವ ಕೆಲ್ಸನೂ ನಾವು ಮಾಡಕ್ಕೆ ಆಗ್ತಿರ್ಲಿಲ್ಲ. ನಡೆದು ನೆಟ್ ನೆಟ್ಟಿಗೆ ಹಿಂಗೆ ಹಿಂಗಿರ್ತಿತ್ತು, ಹೌದಲ್ಲ? ಹಂಗೆ ಹೋಗ್ತಿದ್ವಿ, ಹಂಗೆ ಹೋಗ್ತೀವಿ, ಅದ್ ಮಾರ್ಚ್ ಫಸ್ಟ್ ಅಲ್ಲಿ ಹಂಗೆ ಹೋಗ್ತೀವಿ. ಅದ್ ಬಿಟ್ರೆ ನಾರ್ಮಲ್ ಆಗಿ ನಾವು ಕೈ ಕಾಲೆಲ್ಲ ಬೆಂಡ್ ಮಾಡ್ಕೊಂಡು ಹೋಗ್ತೀವಲ್ಲ. ಅಥವಾ ಒಂದ್ಸತಿ ಮನೇಲಿದ್ದಾಗ ನೋಡ್ರಿ, ಹಿಂಗ್ ನೆಟ್ ನೆಟ್ಟಿಗೆ ಏನು ಕಣ್ಣು ಕಿವಿ ಏನು ಅಲ್ಲಾಡಿಸ್ಬಾರ್ದು, ಕೈ ಅಲ್ಲಾಡಿಸ್ಬಾರ್ದು, ಕಾಲೆಲ್ಲ ಬೆಂಡ್ ಮಾಡಬಾರ್ದು, ನೆಟ್ ನೆಟ್ಗೆ ಹೋಗಿ ನೋಡ್ಕೊರಿ, ಆಗತ್ತಾ? ಆಗಲ್ಲ. ಸೊ ಎಲ್ಲೆಲ್ಲಿ ಯಾಕೆ ಬೆಂಡ್ ಬೆಂಡ್ ಹಾಕ್ತಿದಾವೆ? ಕೆಲವೊಂದಷ್ಟು ಬೆಂಡ್ ಆಗ್ಲೇಬೇಕು. ನಾವು ನಡೆದಾಡೋ ಕೆಲಸಗಳನ್ನ ಮಾಡೋದಕ್ಕೆ ಬೆಂಡ್ ಆಗ್ಲೇಬೇಕಾಗುತ್ತೆ. ನಾವು ಪೆನ್ ಹಿಡಿಬೇಕು ಅಂದ್ರೆ ನಮ್ಮ ಬೆರಳುಗಳೇನಾಗ್ಬೇಕು? ಬೆಂಡ್ ಆಗ್ಬೇಕು, ಹೌದಲ್ಲ? ಹೀಗೆ ಈಗ ಮತ್ತೊಂದು ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ ನಾವು ಇವೆಲ್ಲ ಚಟುವಟಿಕೆಗಳು ಮಾಡಿದ್ವಿ, ನಿಮಗೆ ಗೊತ್ತಾಯ್ತು ಎಲ್ಲ ಬೆರಳುಗಳು ಸ್ಟ್ರೈಟ್ ಇಲ್ಲ, ಬೆಂಡ್ ಆಗ್ಲಿಲ್ಲ ಅಂದ್ರೆ ನಮ್ಗೆ ಕಷ್ಟ ಆಗುತ್ತೆ ಅಂತ. ಅದು ಅನುಭವಕ್ಕೆ ಬರ್ಬೇಕಲ್ವಾ ನಿಮ್ಗೆ? ಬರ್ತದ? ಈಗ ಒಂದು ಚಟುವಟಿಕೆ ಮಾಡೋಣ, ಎಲ್ರಿಗೂ ಅನುಭವಕ್ಕೆ ಬರ್ಬೇಕು. ಯಾರಾದ್ರೂ ಇಬ್ರು ಬರ್ತೀರಿ? ಯಾರು ಬರ್ತೀರಿ? ಈಚೆ ಕಡೆಯಿಂದ ಯಾರು ಬರ್ತೀರಿ? ನೀವೇ ಬರ್ರಿ. ಬಾ, ನೀನೇ ಬಾ. ಈಚೆ ಕಡೆ ಯಾರು ಬರ್ತೀರಿ? ಹಾ, ನೀವೇ ಬಾ. ಹಂಗೆ ಬರ್ಬೇಕು, ನಾ ಬರ್ತೀನಿ ನಾ ಬರ್ತೀನಿ ಅಂತ ಬರ್ಬೇಕು. ಈಗ ಈಗ ನಿಮಗೆ ಅದು ಗೊತ್ತಾಗ್ಬೇಕು ನಿಜವಾಗ್ಲೂ ಅಂತ ಅಂದ್ರೆ ನಾನೇನ್ ಮಾಡ್ತೀನಿ, ಇವ್ನ ಕೈ ಸ್ಟ್ರೈಟ್ ಉದ್ದ ಮಾಡು, ಕೈ ಮಾಡು. ಹಾ, ವೆರಿ ಗುಡ್. ಬಾಯಲ್ಲಿ ಹಿಡಿಬಾ, ನನ್ನ ಕೈ ಕಟ್ಟಾಗ್ಬೇಡ ನೋಡಿ. ನಿಮ್ಮ ಮೂಳೆ ಅಕಸ್ಮಾತು ಎಲ್ಲೂ ಬೆಂಡ್ ಇಲ್ಲದೆ ಹೀಗೆ ಇದ್ದಿದ್ರೆ ಎಷ್ಟೆಲ್ಲ ಕಷ್ಟಗಳು ಆಗ್ತಿತ್ತಂತ ನಿಮ್ಗೆ ಅನುಭವ ಬರಬೇಕಲ್ಲ. ಹಾ, ಈಗ ನೀ ಈಚೆ ಕಡೆ ಬಾ, ನೀ ಈಚೆ ಕಡೆ ಬಾ, ನೀ ಆಚೆ ಕಡೆ ನಿಂದ್ರು. ತಗೋ ಒಂದು ಚಾಕ್ಲೇಟ್, ನಿನ್ಗೋಗ್ಲಿ ಒಂದು ಓಪನ್ ಮಾಡ್ಕೊಡ್ತೀನಿ, ತಿನ್ ಬಗ್ಗೆ ತಿನ್ನ, ಚಾಕ್ಲೇಟ್ ತಿನ್ನ. ಹ್ಞೂ ತಗೋ, ತಿನ್ನ, ತಗೋ, ಇಡೀ ಕೈ ತಿನ್ನ, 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 ನೀ ತಿನ್ನ. ಆಕೆ ತಿಂದೇ ಬಿಟ್ಲ ಆಗ್ಲೇ. ಹಾ ನೋಡು ಹೆಂಗೆ ಆಗಲ್ಲ ಅಲ್ಲ? ಆಗಲ್ಲ, ಯಾಕೆ ಆಗ್ಲಿಲ್ಲ?
ಟ್ರೈ ಮಾಡು, ಟ್ರೈ ಮಾಡಿ.
ಕೈ ಟ್ರೈ ಮಾಡು.
ಹಿಂಗೆ ಮ್ಯಾಲ ಬರ್ತದೇನು ಟ್ರೈ ಮಾಡು, ಟ್ರೈ ಮಾಡ್ರಿ.
ಸರ್ ನೋಡು ಐಡಿಯಾ ಕೊಡಕತ್ತಾರೆ. ಟ್ರೈ ಮಾಡು, ಟ್ರೈ ಮಾಡು.
ಆ ಟ್ರೈ ಮೇಲೆ ತಿಂತಿರ್ತೀಯಲ್ಲ ಒಂದೊಂದ್ಸಲ ಚಾಕ್ಲೇಟ್.
ಮಾಡು. ಏ ಆ ಚಾಕ್ಲೇಟ್ ನಿಂದೆ, ಕೈ ಬೆಂಡ್ ಮಾಡಿ ತಿಂದ್ರೆ ನಿಂದೆ, ಅದು ಕೈ ಬಿಚ್ಚಿದ ಮೇಲೂ ನಿಂದೆ. ಟ್ರೈ ಮಾಡು ನೋಡೋಣ, ತಿನ್ನೋಣ, ಟ್ರೈ ಮಾಡು. ಹಾ ಹಾ ಹಾ
ಮೇಲ್ಗಡೆ ವಸ್ತು ವಸ್ತು ಆಗಲ್ಲ.
ಟ್ರೈ ಮಾಡು.
ಟ್ರೈ ಮಾಡು.
ಒಂದೊಂದ್ಸಲ ಸ್ಟ್ರೈಟ್ ಮೇಲೆ ಹಿಂಗೆ ತೆಗಿತೀಯಲ್ಲ ಒಗದು ಹಿಂಗೆ.
ಹಾ, ರಜನಿಕಾಂತ್ ಸ್ಟೈಲಲ್ಲಿ ತಿನ್ನ.
ಹಾಂ
ಈ ಕೈ ಈ ಕೈ ಕೊಟ್ಟು.
ಹಾಂ.
ಹಾ ಅಷ್ಟೇ, ಹಂಗೆ ಮಾಡಕ್ಕಾಗ್ತದೆ. ಈಚೆ ಕಡೆ ತೊಗೊಂಡು ಹಿಂಗೆ ಹಾಕೊಂಡ್ಬಿಡೋದು ಆಗಲ್ಲ ಅಲ್ಲ? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಈಚೆ ಕಡೆ ಇಲ್ಲಿ ನಾವು ಸ್ಟ್ರೈಟ್ ಆಗಿ ಕಟ್ಟಿದೀವಿ. ಅದೇ ಒಂದ್ ಸ್ವಲ್ಪ ಕೋಲ್ನ ಸ್ವಲ್ಪ ಮುಂದೆ ಮಾಡ್ತೀನಿ ನೋಡ್ರಿ, ಮುಂದೆ ಮಾಡ್ತೀನಿ, ಬರೀ ಮುಂದೆ ಮಾಡೀನಿ ನೋಡಿ, ಮುಂದೆ ಮಾಡಿನಲ್ಲ ಈಚೆ ಕಡೆ. ಈಗ ತಿನ್ನ ತಿಂದ ಅಲ್ಲ? ಅಂದ್ರೆ ಇದ್ರೆ ನಿಮ್ಗೆ ಏನ್ ಬರೀ ನಗೋದಲ್ಲ, ಬರೀ ಚಾಕ್ಲೇಟ್ ತಿನ್ನೋದಲ್ಲ, ಹೆಂಗೆ ಇದು ಹೆಂಗ್ ಸಾಧ್ಯ ಆಯ್ತು? ಅದೇ ಕೋಲೆ, ಅದೇ ಬಿಚ್ಚಿಲ್ಲ. ನಾನು ಕೋಲ್ ಬಿಚ್ಚಿನಿ?
ಇಲ್ರಿ.
ಇಲ್ಲ, ಬಿಚ್ಚಿಲ್ಲ. ಇಲ್ಲಿ ಇದ್ದಿದ್ದನ್ನ ಸ್ವಲ್ಪ ಮೂವ್ ಮಾಡಿದೆ ಅಂದ್ರೆ ಇಲ್ಲಿ ಇಲ್ಲೊಂದು ಇಲ್ಲೊಂದು ಎರಡು ಮೂಳೆಗಳು ಇಲ್ಲಿ ಏನಾಗಿದೆ, ಜಾಯಿಂಟ್ ಆಗಿದಾವೆ, ಕೂಡ್ಕೊಂಡಿದಾವೆ, ಜೋಡಣೆ ಆಗಿದಾವೆ.
ಜೋಂಟಾಗೆ.
ಈ ಜಾಯಿಂಟ್ ಇರೋ ಭಾಗದಲ್ಲಿ ಬೆಂಡ್ ಆಗುತ್ತೆ. ಏನು ಜಾಯಿಂಟ್ ಇರೋ ಅದೇ ಇಲ್ಲಿ ಇಲ್ಲಿ ಬೆಂಡ್ ಮಾಡು ಆಗುತ್ತಾ? ನಿಮ್ ನಿಮ್ ಕೈಗಳು ಹೆಂಗ್ ಬಿಟ್ಟು ನೋಡ್ಕೊಂಡ್ರೆ ಗಟ್ಟಿ ಗಟ್ಟಿಗೆ ಸಿಗ್ತಿದ್ಯಾ? ಅದೇನದು?
ಎಲುಬು.
ಎಲುಬು ಅಥವಾ ಮೂಳೆಗಳು ಅಂತ ಕರಿತೀವಿ. ಅವುಗಳನ್ನ ಬೆಂಡ್ ಮಾಡ್ರಿ, ಇಲ್ಲಿ ಬೆಂಡ್ ಮಾಡ್ತೀರಿ, ನಂಗೆ ಗೊತ್ತು. ಕೈ ಹಿಂಗಂದ್ರೆ ಹಿಂಗಂದ್ರೆ ಆಗುತ್ತಲ್ಲ, ಅದೇ ಇಲ್ಲಿ ಬೆಂಡ್ ಮಾಡ್ರಿ, ಮಾಡಿ ಟ್ರೈ ಮಾಡಿ, ಮುರಿತದೆ. ಜಾಸ್ತಿ ಬೆಂಡ್ ಮಾಡಿದ್ರೆ ಜಗಳ ಆಡೋವಾಗ ಮುರಿತದೆ ಬೆಂಡ್ ಮಾಡಕ್ ಹೋದ್ರೆ. ಆದ್ರೆ ಈ ಒಂದು ಭಾಗದಲ್ಲಿ ಏನೇನು ಚಾಕ್ಲೇಟ್ ತಿನ್ಬಿಟ್ಟ ಸ್ವಲ್ಪ ಸರ್ಗ್ಸ್ ತಕ್ಷಣ ಆ ಒಂದು ಜಾಗದಲ್ಲಿ ಏನಪ್ಪಾ ಅಂದ್ರೆ ಒಂದಕ್ಕಿಂತ ಎರಡು ಸಾರಿ ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ಮೂಳೆಗಳು ಏನಾಗಿದಾವೆ ಇಲ್ಲಿ ಜಾಯಿಂಟ್ ಆಗಿದಾವೆ, ಜೋಡಣೆ ಆಗಿದಾವೆ. ಇಲ್ಲಿಂದ ಒಂದ್ ಮೂಳೆ ಬಂದಿದೆ, ಇಲ್ಲಿಂದ ಒಂದ್ ಮೂಳೆ ಬಂದಿದೆ. ಒಂದೇನು ಎರಡು ಎರಡು ಮೂರು ಜಾಯಿಂಟ್ ಆಗ್ತದೆ. ಇದು ಇಲ್ಲೊಂದು ಇಲ್ಲೊಂದು ಎರಡು ಇರ್ತದೆ. ಇಲ್ಲಿ ಬೆ ಏನ್ ಜಾಯಿಂಟ್ ಆಗ್ತದಲ್ಲ, ಇದನ್ನ ನಾವೇನಂತ ಕರಿತೀವಿ? ಕೀಲು. ಏನಂತ ಕರಿತೀವಿ ಇದನ್ನ?
ಕೀಲು.
ಕೀಲು ಅಥವಾ ಸಂಧಿಗಳು. ಏನಂತ ಕರಿತೀವಿ?
ಸಂಧಿಗಳು.
ಸಂಧಿಗಳು. ಎಸ್, ನೀವು ನಿಮ್ಮ ದೇಹದಲ್ಲಿ ಆ, ಎಲ್ಲೆಲ್ಲಿ ಬೆಂಡ್ ಆಗ್ತವೆ, ಯಾವ್ಯಾವ ಭಾಗದಲ್ಲಿ ಬೆಂಡ್ ಆಗ್ತವೆ?
ಸೊಂಟ.
ಸೊಂಟ ಬೆಂಡ್. ಎದ್ ನಿಂತ್ಕೋತೀರಿ ಅಲ್ಲ? ಎದ್ ನಿಂತ್ಕೋತೀರಿ? ಎದ್ ನಿಂತ್ಕೊಳ್ರಿ. ಹಾ, ಈಗ ಬೆಂಡ್ ಮಾಡಿ ತೋರಿಸ್ರಿ. ಯಾರು ಫಸ್ಟ್ ಮಾಡ್ತೀರಿ? ನೋಡಿ, ಎಕ್ಸರ್ಸೈಸ್ ಚೆನ್ನಾಗಿ ಮಾಡ್ಸೋರು ನಮ್ಮ ಮೇಡಮ್, ಅದಕ್ಕೆ ಹೇಳ್ತಾರೆ. ಹಾ, ಬೆರಳುಗಳನ್ನ ಏನ್ ಮಾಡ್ತಿದ್ದಾನೆ? ಬೆಂಡ್ ಮಾಡ್ತಿದ್ದಾನೆ. ಹಾ, ಎಸ್. ಹಾ, ಆಮೇಲೆ ಹಾ ಹ್ಯಾಂಡ್ ಮಾಡ್ತಿ. ಹಾ, ಹ್ಯಾಂಡ್ ಬೆಂಡ್ ಮಾಡ್ತೀನಿ. ಹಾ, ಆಯ್ತು. ಆಮೇಲೆ ಹಾ, ಕುತ್ತಿಗೆ ಬೆಂಡ್ ಮಾಡ್ರಿ.
ಕುತ್ತಿಗೆ.
ಹಾ, ಎಸ್. ಆಮೇಲೆ ಸೊಂಟ ಬೆಂಡ್ ಮಾಡ್ರಿ.
ಸೊಂಟ.
ಹೇ, ಹಿಂಗೂ ಮಾಡ್ಬೋದು, ಫ್ರಂಟ್ ಬ್ಯಾಕ್ ಬೆಂಡ್ ಮಾಡ್ರಿ.